sudrshana chakra ಎನ್ನುವಂಥದ್ದು ಸುಖ ದುಃಖಗಳಿಗೆ, ದುಷ್ಟ ಶಕ್ತಿಗಳನ್ನು ದಮನ ಮಾಡುವುದಕ್ಕೆ, ನಮ್ಮ ಕಷ್ಟ ಕಾರ್ಪಣ್ಯಗಳಿಗೆ ಮುಕ್ತಿ ನೀಡೋಣ. ನಮಸ್ಕಾರ ಆತ್ಮೀಯರೇ, ಹಂಸಾಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಇಂದು ಅತ್ಯಂತ ಅಮೂಲ್ಯವಾದಂಥ ಮುದ್ರೆಗಳೇ ಹಾಗೆ ಪ್ರತಿಯೊಂದು ನಮ್ಮ ಜೀವನದಲ್ಲಿ ಹಾಗೂ ಹೋಗುಗಳಿಗೆ, ಸುಖ ದುಃಖಗಳಿಗೆ, ರೋಗಗಳಿಗೆ ಮುಕ್ತಿ ನೀಡುವಂಥವು ಈ ಮುದ್ರೆಗಳು. ನಾನು ಯಾವಾಗಲೂ ಹೇಳುವಂಥದ್ದು, ಮುದ್ರ ನಿಮ್ಮ ದೇಹ ಭದ್ರ ಅಂತೇಳಿ. ಎಷ್ಟು ಚೆನ್ನಾಗಿದೆ ಅಲ್ವಾ ಈ ನಾಡು ನುಡಿ. ಅಂತೆ ಇಂದಿನ ದಿನ ಒಂದು ವಿಶೇಷವಾದಂಥ chakra mudra. ಭಗವಂತನ ಕೈಯಲ್ಲಿ sudrshana chakra ಎನ್ನುವಂಥದ್ದು ಅತ್ಯಂತ ಅದ್ಭುತವಾದಂಥ ಶಕ್ತಿಶಾಲಿ, ದುಷ್ಟ ಶಕ್ತಿಗಳನ್ನು ದಮನ ಮಾಡುವುದಕ್ಕೆ ಅತ್ಯಂತ ಪ್ರಭಾವದಲ್ಲಿ ಪ್ರಭಾವ, ಶಕ್ತಿಯಲ್ಲಿ ಶಕ್ತಿ, ಪ್ರಭಾವಳಿಯಲ್ಲಿ ಅತ್ಯಂತ ವಿರಾಜಮಾನವಾಗಿರ್ತಕ್ಕಂಥ, ಅಷ್ಟೊಂದು ಭಾರವಾಗಿರ್ತಕ್ಕಂಥ ಈ sudrshana chakra ವಿಷ್ಣುವು ಮಾತ್ರ ಹಿಡಿಯೋದಕ್ಕೆ ಈ ಸಾಧ್ಯ ಆಗಿದೆ ಆ ಸುದರ್ಶನ ಚಕ್ರವನ್ನು. ಅದೇ ರೀತಿ ಈ ಚಕ್ರವನ್ನು ನಾವು ಆಚರಿಸಿ ನಮ್ಮ ಕಷ್ಟ ಕಾರ್ಪಣ್ಯಗಳಿಗೆ ಮುಕ್ತಿ ನೀಡೋಣ. ನೀವು ನೋಡಿರಬಹುದು, ಇದನ್ನು ಹೆಚ್ಚು ರೀತಿಯಲ್ಲಿ ಪೂಜಾ ಸಂದರ್ಭದಲ್ಲಿ ಈ ಮುದ್ರೆಯನ್ನು ಆಚರಣೆ ಮಾಡುವಂಥದ್ದು ರೂಢಿ ಇದೆ. ಯಾಕೆ ಅಂತಂದರೆ, ಪೂಜೆ ಮಾಡುವ ಸಂದರ್ಭದಲ್ಲಿ ನಾವು ಭಕ್ತಿಪೂರ್ವಕವಾಗಿ ಇದ್ದು ಆ ಭಕ್ತಿಗೆ ಯಾವುದೇ ರೀತಿಯಾದ ಅಡ್ಡಿ ಆತಂಕಗಳು ಆಗದೆ, ದುಷ್ಟ ಶಕ್ತಿಯ ಪ್ರವೇಶ ಆಗದೆ ಇರಲಿ ಎಂದು ನಿತ್ಯ ಪೂಜೆಗಳು, ಹೋಮ ಹವನಗಳು, ಮಹಾಯಜ್ಞಗಳು ಮಾಡುವ ಸಂದರ್ಭದಲ್ಲಿ ಈ ಮುದ್ರೆಯನ್ನು ಆಚರಿಸುವಂಥದ್ದು ರೂಢಿಯಲ್ಲಿ ಇದೆ.
ಪೂಜಾ ಸಂದರ್ಭದಲ್ಲಿ ಅಷ್ಟೇ ಅಲ್ಲದೆ ನಾವು ಪ್ರಾಣಾಯಾಮಗಳನ್ನು ಮಾಡುವ ಸಂದರ್ಭದಲ್ಲಿ ಆಚರಣೆ ಮಾಡಬಹುದು. ಕುಳಿತುಕೊಂಡಾಗ ಕೂಡ ಈ ಮುದ್ರೆಗಳನ್ನು ಆಚರಣೆ ಮಾಡಬಹುದು. ಈ ಮುದ್ರೆ ಆಯಿತು, ಅನೇಕ ಮುದ್ರೆಗಳು ಕೂಡ. ಇದೇ ಸಂದರ್ಭ ಹೀಗೆ ಹಾಗೆ ಅನ್ನುವಂಥದ್ದು ಏನೂ ಇಲ್ಲ. ಕೆಲವೊಂದು ಮುದ್ರೆಗಳು ಪೂಜೆ ಸಂದರ್ಭದಲ್ಲಿ ಮಾಡುವಂಥದ್ದಿದೆ, ಆದರೂ ಕೂಡ ಬೇರೆ ಸಮಯದಲ್ಲಿ ಕೂಡ ನಾವು ಮಾಡಬಹುದು. ಅದರಲ್ಲಿ ಯಾವುದೇ ರೀತಿಯಾದ ಏನು ತೊಂದರೆ ಆಗುವುದಿಲ್ಲ ನಿಮಗೆ, ಯಾವುದೇ ರೀತಿಯಾದ ಮಾರಕ ಕೂಡ ಆಗುವುದಿಲ್ಲ, ಅಡ್ಡ ಪರಿಣಾಮ ಕೂಡ ಎಂದೂ ಆಗುವುದಿಲ್ಲ. ಮುದ್ರೆಗಳೇ ಹಾಗೆ. ಪ್ರತಿ ತಿಂಗಳು ನಡೆಯುವಂತಹ ಮುದ್ರಾ ಶಿಬಿರದಲ್ಲಿ ತಾವುಗಳು ಭಾಗವಹಿಸಿ ಅದರ ಎಲ್ಲ ಲಾಭಗಳನ್ನು ಪಡೆಯಬೇಕಾಗಿ ವಿನಂತಿ. ಅಂದಿನ ದಿನ ವಿಶೇಷವಾಗಿ ಕುಬೇರ ಮುದ್ರೆಯನ್ನು ಹೇಗೆ ಆಕ್ಟಿವ್ ಮಾಡ್ಕೋಬೇಕು ಅನ್ನುವಂಥದ್ದು ಕೂಡ ಅವತ್ತು ಹೇಳುವಂಥದ್ದು. ಹಿಂದೆ ನಡೆದಂಥ ಶಿಬಿರದಲ್ಲಿ ಮಾತಾಡಿರುವಂಥದ್ದು, ಅದರ ಅನುಭವ ನೀವೇ ನೋಡಿ.
ನಮಸ್ಕಾರ, ನನ್ನ ಹೆಸರು ಆಶಾ. ನಾನು ನಾಗರ್ಬಾವಿಯಿಂದ ಬಂದಿದ್ದೀನಿ. ಗುರುಗಳ ಬಗ್ಗೆ ಯೂಟ್ಯೂಬಲ್ಲಿ ನೋಡಿದ್ದೆ. ನಂಗೆ ತುಂಬ ದಿವಸದಿಂದ ಬರಬೇಕು ಅನ್ನೋ ಇಚ್ಛೆ ಇತ್ತು. ಕಾರಣ ಇಷ್ಟೇ, ಮುದ್ರೆಗಳನ್ನ ನಾನು ಮಾಡ್ತಾಯಿದ್ದೆ ಮನೇಲಿ, ನಾನು ನನ್ನ ಹಸ್ಬೆಂಡ್ ಪ್ರಾಕ್ಟೀಸ್ ಮಾಡ್ತಾಯಿದ್ವಿ. ಬಟ್ ಅದು ಕರೆಕ್ಟ್ ವೇ ಏನಕ್ಕೆ ಮಾಡಬೇಕು, ಅದು ಹೇಗೆ, ಪದ್ಧತಿ ಹೇಗಿದೆ, ಯಾಕೆ ಮಾಡ್ತಾಯಿದ್ದೀವಿ ಕ್ಲಿಯರ್ ಇರಲಿಲ್ಲ. ಯೂಟ್ಯೂಬಲ್ಲಿ ಒಬ್ಬೊಬ್ಬರು ಒಂದೊಂದು ರೀತಿ ತೋರಿಸ್ತಾಯಿದ್ರು. ಇವತ್ತಿಲ್ಲಿ ಬಂದಮೇಲೆ ಗುರುಗಳು ಮಾಡೋ ರೀತಿ, ಆ ಟೈಮಿಂಗ್ಸ್ ಇರ್ಬೋದು, ವಿಧಾನ ಇರ್ಬೋದು, ಅದರದ್ದು ಲಾಭಗಳೇನು, ಕರೆಕ್ಟ್ ಮೆಥಡ್ ಏನು, ಆಮೇಲೆ ಸಣ್ಣ ಪುಟ್ಟ ಮಿಸ್ಟೇಕ್, ಸಣ್ಣ ಪುಟ್ಟ ಅಲ್ಲ ಅದು ಆ್ಯಕ್ಚುಲಿ ನಾವು ಅನ್ಕೋತಿದ್ವಿ ಸಣ್ಣ ಪುಟ್ಟ ಅಂತ, ಅದರ ಎಫೆಕ್ಟೇ ಪೂರ್ತಿ ವಿರುದ್ಧ ದಿಕ್ಕದಲ್ಲಿ ಹೋಗ್ತಾಯಿತ್ತು. ನಾವು ಮುದ್ರೆಗಳು ಮಾಡುವಾಗ ನಾವು ಆ ಕೈನ ಇಟ್ಕೊಳ್ಳೋ ರೀತಿ ಇರ್ಬೋದು, ನಾವು ಕೂತ್ಕೊಳ್ಳೋ ಪೊಸಿಷನ್ ಇರ್ಬೋದು, ಅದನ್ನೆಲ್ಲ ಗುರುಗಳು ಇವತ್ತು ಕರೆಕ್ಟಾಗಿ ತೋರಿಸ್ಕೊಟ್ಟಿದ್ದಾರೆ. ನನಗಂತೂ ತುಂಬ ಖುಷಿಯಾಗಿದೆ, ತುಂಬ ಉಪಯೋಗ ಆಗಿದೆ ಬಂದಿರೋದ್ರಿಂದ. ಗುರುಗಳಿಗೆ ತುಂಬ ಧನ್ಯವಾದಗಳು.
ಈಗ ಆ ಅದ್ಭುತವಾದಂಥ ಸೂಪರಲ್ಲಿ ಸೂಪರ್ ಆಗಿರುವಂಥ ಈ ಮುದ್ರೆಯನ್ನು ಹೇಗೆ ಮಾಡಬೇಕು ಅಂತ ನೋಡೋಣವೇ ಬನ್ನಿ. ಹಾಗಾದರೆ ಎಡಗೈಯನ್ನು ಈ ರೀತಿ ಕೆಳಭಾಗಕ್ಕಿರಿಸಬೇಕು. ಆನಂತರ ಕಿರಿ ಬೆರಳನ್ನು ಈ ವಾಯುತತ್ವದ ಬೆರಳಿಗೆ ಈ ರೀತಿ ಸ್ಪರ್ಶ ಮಾಡುವಂಥದ್ದು. ಆನಂತರ ಬಲಗೈನ ತೋರು ಬೆರಳು ಏನಿದೆ ನೋಡಿ, ಇದಕ್ಕೆ ಹೆಬ್ಬೆರಳಿಗೆ ತಾಕಿಸುವಂಥದ್ದು. ಈ ಹೆಬ್ಬೆರಳನ್ನು ಈ ಕೆಳಭಾಗಕ್ಕೆ ತಾಕಿಸುವಂಥದ್ದು. ಇದೇ chakra mudra. ಈ ರೀತಿ ಬೇಕಾದರೂ ಮಾಡ್ಬೋದು, ಈ ರೀತಿ ಬೇಕಾದರೂ ಕೂಡ ನೀವು ಆಚರಣೆ ಮಾಡಬಹುದು, ತೊಂದರೆ ಏನೂ ಇಲ್ಲ. ಹೀಗೆ ಮಾಡಬೇಕು ಅಂತೇನಿಲ್ಲ, ಹೀಗೂ ಮಾಡಿ, ಹೀಗೂ ಮಾಡಿ, ಹೀಗೂ ಬೇಕಾದರೂ ಮಾಡಿ. ನಿಮಗೆ ತೋರಿಸೋದಕ್ಕಾಗಿ ವಿಧ ವಿಧ ಭಂಗಿಯಲ್ಲಿ ತೋರಿಸಿರುವಂಥದ್ದು. ಈ ರೀತಿ ಮಾಡುವಂಥದ್ದು. ಇದುವೇ ಅದ್ಭುತವಾದಂಥ ಶಕ್ತಿಶಾಲಿಗಳಲ್ಲಿ ಶಕ್ತಿಶಾಲಿಯಾದಂಥ ಈ ಮುದ್ರ, ಈ chakra mudra ಎನ್ನುವಂಥದ್ದು.
ಬಲಗೈ ವಾಯುತತ್ವದ ಬೆರಳು ಎಡಗೈನ ಅಗ್ನಿತತ್ವದ ಬೆರಳಿಗೆ ಸೇರಿಸಿದಾಗ, ಅಲ್ಲದೆ ಎಡಗೈ ವಾಯುತತ್ವದ ಬೆರಳು ಬಲಗೈ ಜಲತತ್ವದ ಕಿರಿಬೆರಳು ಸೇರಿದಾಗ ಅಗ್ನಿ, ವಾಯು, ಜಲಗಳು ಸೇರಿ ಪ್ರಪಂಚದ ಶಕ್ತಿ ತರಂಗಗಳು ಹರಡುತ್ತವೆ. ಅಲ್ಲದೆ ಅಂಗೈಗಳನ್ನು ನಿಧಾನಗತಿಯಲ್ಲಿ ಒತ್ತಿದಾಗ ದೇಹದಲ್ಲೆಲ್ಲ ಇರುವ ಶಕ್ತಿ ಪುಂಜಗಳು ಜಾಗೃತವಾಗಿ ನಮ್ಮ ದೇಹದಿಂದ ಹೊರಡುವ ಕಿರಣಗಳು ಅಂದರೆ ಆರು ಪ್ರಭಾವವನ್ನು ಹೆಚ್ಚಿಸುತ್ತವೆ. ಚಕ್ರದ ಪ್ರಭಾವ ಮಹಿಮೆಯನ್ನು ವರ್ಣಿಸುವ ಹಾಗೂ ವಂದನೆಯನ್ನು ಸಲ್ಲಿಸುವ ಶ್ಲೋಕವೊಂದು ಹೀಗಿದೆ. ಸ್ಫುರತ್ ಸಹಸ್ರ ಶಿಖಾತಿ ತೀವ್ರಂ ಸುದರ್ಶನಂ ಭಾಸ್ಕರ ಕೋಟಿತುಲ್ಯಂ ಸ್ಫುರದ್ವೀಷಂ ಪ್ರಾಣವಿನಾಶಿ ವಿಷ್ಣು ಚಕ್ರಂ ಸದಾಹಂ ಶರಣಂ ಪ್ರಪದ್ಯೆ. ಪೂಜೆ ಮಾಡುವಾಗ ಈ ಚಕ್ರಮುದ್ರೆಯನ್ನು ಪೂಜೆಯ ಅಂಗವಾಗಿ ಮಾಡುವುದು ಆಧ್ಯಾತ್ಮಿಕವಾಗಿ ಹಾಗೂ ವೈಜ್ಞಾನಿಕವಾಗಿ ತುಂಬ ಲಾಭದಾಯಕ. ನೋಡಿದ್ರಲ್ವ ಎಷ್ಟು ಸುಲಭವಾಗಿರ್ತಕ್ಕಂಥ ಈ ಮುದ್ರೆ. ಈ ಮುದ್ರೆ ಮಾಡುವುದರಿಂದ ಅನೇಕ ರೀತಿಯಾದ ದುಷ್ಟ ಶಕ್ತಿಗಳನ್ನು ನಾವು ದಮನ ಮಾಡಬಹುದು. ಮಾಟ, ಮಂತ್ರ, yantra, ತಂತ್ರಗಳ ಗೋಜು ಇಲ್ಲದೆ ನಮ್ಮ ಜೀವನವನ್ನು ಸುಖಮಯವಾಗಿ ಸಾಗಿಸುವುದಕ್ಕೆ ಈ ಚಕ್ರ ನಿಮಗೆ ತುಂಬ ಸಹಾಯ ನೀಡುತ್ತೆ. sudrshana chakra ಹೇಗೆ ದುಷ್ಟ ಶಕ್ತಿಗಳನ್ನು ದಮನ ಮಾಡುವಂಥ ಎಲ್ಲ ಶಕ್ತಿ ಸಾಮರ್ಥ್ಯಗಳು ಹೊಂದಿದೆ, ಅದೇ ರೀತಿ ಈ ಚಕ್ರವನ್ನು ನೀವು ದಿನನಿತ್ಯ ನಿಮ್ಮ ಜೀವನದಲ್ಲಿ ಆಗಾಗ ಅಳವಡಿಸಿಕೊಳ್ಳುವುದರಿಂದ ನಿಮಗೆ ಉನ್ನತವಾದ ಲಾಭದಾಯಕ. ಇದರ ಸಮಯ ಎಷ್ಟೊತ್ತು ಬೇಕಾದರೂ ಮಾಡಬಹುದು. 5 ನಿಮಿಷ, 10 ನಿಮಿಷ, 15 ನಿಮಿಷ, 20, 30, ನಿಮಗೆ ಹೇಗೆ ಬೇಕು, ನೀವು ಯಾವ ರೀತಿಯಲ್ಲಿದ್ದೀರಿ, ಯಾವ ಸ್ಥಿತಿಯಲ್ಲಿದ್ದೀರಿ ಅನ್ನುವುದು ಮುಖ್ಯವಲ್ಲ. ನೀವು ಪ್ರಯಾಣ ಮಾಡುವ ಸಂದರ್ಭದಲ್ಲಿ ಕೂಡ ಮಾಡಬಹುದು. ಕುಳಿತಾಗ, ಯಾರ ಜೊತೆ, ಸ್ನೇಹಿತರ ಜೊತೆ ಮಾತನಾಡುವ ಸಂದರ್ಭದಲ್ಲಿ ಆಗಿರಬಹುದು, ದೃಶ್ಯ ಮಾಧ್ಯಮಗಳನ್ನು ನೋಡುವ ಸಂದರ್ಭದಲ್ಲಿ ಆಗಿರಬಹುದು. ಒಟ್ಟಿನಲ್ಲಿ ದಿನದಲ್ಲಿ ಯಾವ ಸಮಯಾದರೂ ಕೂಡ ನೀವು ಮಾಡಬಹುದು. ಯಾವುದೇ ರೀತಿಯಾದ ಮಂತ್ರ ಹೇಳುವ ಅವಶ್ಯಕತೆ ಇಲ್ಲ.
ನಿಮಗೆ ಹೆಚ್ಚಿನ ರೀತಿ ಅನುಭವ ಇದ್ದರೆ ಪ್ರಾಣಾಯಾಮದಲ್ಲಿ ಕಪಾಲಭಾತಿ ಎನ್ನುವಂಥ ಪ್ರಾಣಾಯಾಮವನ್ನು ಈ ಮುದ್ರೆ ಹೀಗಿಟ್ಟು ನೀವು ಮಾಡುವುದರಿಂದ ಉನ್ನತವಾದ ಲಾಭ ಬರುತ್ತೆ. ವಿಲೋಮ ಎನ್ನುವಂಥ ಪ್ರಾಣಾಯಾಮ ಕೂಡ ಮಾಡುವುದರಿಂದ ನಿಮಗೆ ಇದರಲ್ಲಿ ತುಂಬ ಅದ್ಭುತವಾದಂಥ ಲಾಭ ಸಿಗುತ್ತೆ. ಉದ್ಗೀತ ಪ್ರಾಣಾಯಾಮ ಕೂಡ ನೀವು ಮಾಡುವುದರಿಂದ ಇದರಲ್ಲಿ ಅತ್ಯಂತ ಅಮೂಲ್ಯವಾದ ಶಕ್ತಿ ಸಂಚಾರ ಆಗುತ್ತೆ ನಿಮ್ಮ ದೇಹದಲ್ಲಿ. ಮುದ್ರೆಗಳನ್ನು ಮಾಡುವುದರಿಂದ ನಿಮ್ಮ ದೇಹ ಅಮೂಲ್ಯವಾದ ಶಕ್ತಿ ತಾಣ ಆಗುತ್ತೆ. ಹೆಚ್ಚು ಕೆಲಸ ಮಾಡುವುದಕ್ಕೆ ಉತ್ಸಾಹ ಬರುತ್ತೆ. ನಿಮ್ಮ ಶಕ್ತಿ ಬಲವಂತ ಆಗುತ್ತೆ. ಕೆಲಸ ಮಾಡುವುದರಲ್ಲಿ ಹೆಚ್ಚು ಆಸಕ್ತಿ ತೋರಿದಾಗ ನೀವು ದಿನೇ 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 ಹೆಚ್ಚಿನ ರೀತಿಯಲ್ಲಿ ಆರ್ಥಿಕವಾಗಿ ಬೆಳೀತೀರಿ, ರೋಗಗಳಿಂದ ಮುಕ್ತಿ ಹೊಂದುತ್ತೀರಿ, ನಿಮ್ಮ ಕುಟುಂಬದಲ್ಲಿ ಸಂತೋಷವಾಗಿರ್ತೀರಿ, ಸ್ನೇಹಿತರ ಜೊತೆ ಸುಖವಾಗಿ ಸಂತೋಷದಾಯಕವಾಗಿರ್ತೀರಿ, ನಿಮ್ಮ ಕುಟುಂಬ ಸುರಕ್ಷಿತವಾಗಿರುತ್ತೆ. ಇನ್ನೇನು ಬೇಕು ಇದಕ್ಕಿಂತ ಅಲ್ವೇ? ಈ ರೀತಿ ಮಾಡ್ತೀರಲ್ವ? ಮುಂದಿನ ಹೊಸ ವಿಷಯದೊಂದಿಗೆ ಮತ್ತೊಮ್ಮೆ ಸಿಗೋಣ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ಸುಖವಾಗಿರಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.